ಇಲ್ಲಿ ಗಂಟ ಬಂದು ನಾವಿವತ್ತೇನು ಅಂದ್ಕೊಂಡಿದ್ವಿ ಈ ಕಾರ್ಯಕ್ರಮ ಮಾಡಬೇಕಂತ ಅದಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ, ಹಾಗೆಯೇ ನನ್ನ ಇಷ್ಟ ದೇವತೆ, ನನ್ನ ಆರಾಧ್ಯ ದೇವತೆ ಚಾಮುಂಡೇಶ್ವರಿ ಅವಳ ಕ್ಷೇತ್ರದಲ್ಲಿ ಇವತ್ತು ನನ್ನ 5ನೇ ಸಿನಿಮಾದ ಮುಹೂರ್ತನ ಮಾಡಿಕೊಡೋದಕ್ಕೆ Manju sir thank you so much. ಇದು ನನ್ನ ಲೈಫ್ ಲಾಂಗ್ ಮೆಮೊರಬಲ್ ಮೂಮೆಂಟ್ ಆಗಿ ಉಳಿಯುತ್ತೆ. ಹಾಗೆಯೇ ಇದು ನನ್ನ 5ನೇ ಚಿತ್ರ ಹಯಗ್ರೀವ. ತುಂಬ ಖುಷಿ ಇದೆ. ಒಂದು ಒಳ್ಳೆ ಟೈಟ್ಲ್ ಜೊತೆಗೆ, ಒಂದು ಒಳ್ಳೆ ಕತೆ ಜೊತೆಗೆ, ಇಡೀ ಒಂದು ಹೊಸ ಟೀಮ್ ಜೊತೆಗೆ, ಅಂದರೆ ನಮ್ಮ ಅರ್ಜುನ್ ಮಾಸ್ಟರ್ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲ ಅವಾಗ್ಲಿಂದಲೇ ಎಲ್ಲ ಪ್ರತಿಯೊಂದು ಸಿನಿಮಾದಲ್ಲೂ ಕೆಲಸ ಮಾಡ್ತಾ ಬಂದಿದ್ದೀವಿ. ಸೊ ನನ್ನ ಕಾರ್ತಿಕ್ ಅವರು ಸಿನಿಮಾಟೋಗ್ರಾಫರ್ ವರ್ಕ್ ತುಂಬ ಇಷ್ಟ ಆಗಿತ್ತು ಅವ್ರ ಪ್ರೀವಿಯಸ್ ಸಿನಿಮಾದಲ್ಲಿ. ಸೊ ಎಲ್ಲ ಕೂತು ನಾವು ಅದನ್ನೆಲ್ಲ ಪ್ಲ್ಯಾನ್ ಮಾಡಿ, ಸೊ ಒಂದೊಳ್ಳೆ ಟೀಮ್ ಸೆಟಪ್ ಮಾಡಿ ಈ ಸಿನಿಮಾನ ಜೊತೆಗೆ ಕಂಟೆಂಟ್ ಆಗೇ ಇತ್ತು. ಸೊ ಕಂಟೆಂಟ್ಗೆ ತಕ್ಕನಂಗೆ ನಾವು ಟೆಕ್ನಿಕಲ್ ವೈಸು ಅದೇ ಥರ ಸ್ಟ್ರಾಂಗ್ ಆಗಿರಬೇಕು ಅಂತ ಕೂತು ಪ್ಲ್ಯಾನ್ ಮಾಡಿ, ಹಾಗೆಯೇ ಮಂಜು ಸರ್ ನಮ್ಮದು ಅವ್ರದ್ದು ಅವಾಗಿಂದ ಒಂದು ಸಿನಿಮಾ ಮಾಡಬೇಕು ಅಂತ ಇತ್ತು, ಬಟ್ ಕಾಲ ಕೂಡ ಬಂದಿಲ್ಲ, ಈಗ ಕೂಡ ಬಂದಿದೆ. ನಮ್ಮದು ಅವ್ರದ್ದು ಅವಾಗಿಂದ ಒಂದು ಸಿನಿಮಾ ಮಾಡಬೇಕು ಅಂತ ಇತ್ತು, ಬಟ್ ಕಾಲ ಕೂಡ ಬಂದಿಲ್ಲ, ಈಗ ಕೂಡ ಬಂದಿದೆ. ಸೊ ಅದರಿಂದ ಏನು ಮುಂದಕ್ಕೆ ಇನ್ನೂ ಏನು ಹೇಳಕ್ ಹೋಗಲ್ಲ, ಇನ್ನೂ ಟೈಮ್ ಇದೆ ಎಲ್ಲಾದ್ರೂ ರಿವೀಲ್ ಮಾಡೋಕ್ಕೆ. So thank you so much. ನಿಮ್ಮ ಪ್ರೀತಿ ಭರೋಸೆ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you. ಇನ್ನೂ ಟೀಸರ್ ಲಾಂಚ್ ಇದೆ ಸರ್, ಟ್ರೈಲರ್ ಲಾಂಚ್ ಇದೆ ಸರ್, ಸಾಂಗ್ ಲಾಂಚ್ ಇದೆ ಸರ್, ಎಲ್ಲ ಹೇಳ್ತೀನಿ ಸರ್.
ಸರ್, ಇದು ಪೂರ್ತಿ ನಿಮ್ಮ ಕತೆ ಕೇಳಿದ್ದೀರಲ್ಲ ಸರ್, ಏನ್ ಅನ್ಸುತ್ತೆ ನಿಮ್ಮ ಪಾತ್ರದ ಬಗ್ಗೆ?
ಹಯಗ್ರೀವ, ಹಯಗ್ರೀವ ಸರ್, ಖಂಡಿತ ಖಂಡಿತ ಇಲ್ಲ ಸರ್.
ಅಲ್ಲಲ್ಲ, ನಿಮ್ಮ ಪಾತ್ರದ ಬಗ್ಗೆ.
ಅವ್ರು ಅಲ್ಲೇ ಹೇಳಿದ್ರಲ್ಲ ಸರ್, ಆಗ್ಲೇ ಬರಿಬೇಕು ಅಂದ್ರೆ ಮಾಸ್ಟರ್ ಬರಿಬೇಕಂದ್ರೆ ಅವರೇ ಬರ್ತಿರೋದು ಮಾಸ್ಟರ್ ಸರ್.
ಏನು ವಿಶೇಷ ತಯಾರಿ ಏನಾದರೂ ಮಾಡಿರಾ?
ಹಾಂ ಸರ್, ಈಗ ಅರ್ಜುನ್ ಮಾಸ್ಟರ್ ಒಂದು bare body shoot fight sequence ready ಮಾಡಿದ್ದಾರೆ. ಸೊ ಅದು ಕಂಪ್ಲೀಟ್ ನೀಗ್ರೋಸ್ ಅವ್ರ ಜೊತೆ ಇರುತ್ತೆ ಫೈಟ್ ಸೀಕ್ವೆನ್ಸು. ಸೊ ಅದು ಕಂಪ್ಲೀಟ್ ಆ ನೀಗ್ರೋಸ್ಗಳು ಗೊತ್ತಲ್ಲ ನಿಮಗೆ ಹೆಂಗಿರ್ತಾರೆ ಅಂತ. ಸೊ ಅದೇ ರೀತಿ bare body complete six pack ತಿರ್ಗಾ after Bazaar on screen big screen ಮೇಲೆ ತಿರ್ಗಾ ಸಿಕ್ಸ್ ಪ್ಯಾಕಲ್ಲಿ ಬೇರ್ ಬಾಡಿ ಫೈಟ್ ಮಾಡ್ತೀವಿ ಸಿನಿಮಾಲಿ.
ಈ ಸಿನಿಮಾಗೆ ಬಲ್ಕ್ ಆಗಿರೋದು.
ಹ್ಞೂ
ಯಾವಾಗಿಂದ ಕಂಟಿನ್ಯೂ ನಡೀತಿದೆ?
ಸರ್, 8ರಿಂದ ಸ್ಟಾರ್ಟ್ ಮಾಡಿದ್ರೆ non stop sir, non stop ಒಂದೇ ಸ್ಟೇಜ್ ಮುಗಿಸೋಣ ಅಂತ ಪ್ಲಾನ್ ಮಾಡಿದ್ರು ಸರ್.
ತುಂಬ ಟೈಮ್ ತೊಗೊಂಡು ಚೂಸ್ ಮಾಡಿರೋ ಸಿನಿಮಾ ಅಂತ.
ಹೌದು ಸರ್, ಜೊತೆಗೆ ಕಂಟೆಂಟ್ ನಾನು ತುಂಬ ನೀವು ನೋಡಿದಾಗ ನನ್ನ ಮೊದಲ ಚಿತ್ರ ಇಲ್ಲಿ ಗಂಟ ಸರ್ ವಿಭಿನ್ನತೆ ನಾನು ಇಷ್ಟಪಡ್ತೀನಿ. ಪ್ರತಿಯೊಂದು ಪಾತ್ರದಲ್ಲೂ ವರ್ಸಟೈಲಿಟಿ ಇಷ್ಟಪಡ್ತೀನಿ. ಜೊತೆಗೆ ಮಾಡಿದ ಪಾತ್ರನೇ ಮಾಡಿ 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 ಜನಕ್ಕೆ ಇದಾಗ ಬದಲು ಲೈಕ್ ಹೊಸ್ತನ ಅಂತ ಏನೋ ಒಂದು ಕೊಟ್ಟಾಗ ಜನನ ಅಕ್ಸೆಪ್ಟ್ ಮಾಡ್ಕೊಂತಾರೆ. ಸೊ ನನಗೆ ಬಜಾರ್ ಆಗಿರ್ಬೋದು, ಬೈಟು ಲವ್, ಕೈವ, ವಾಮನ, ಸೊ ಈಗ ಹಯಗ್ರೀವ ಇದೇ ಒಂದು ಡಿಫ್ರೆಂಟ್ ಪಾತ್ರ ಬರುತ್ತೆ. ಅಂದ್ರೆ ಇಲ್ಲಿ ನೋಡ್ತೀರಾ ಹಯಗ್ರೀವ ಬೇರೆ, ನೆಕ್ಸ್ಟ್ ಲುಕ್ನ ರಿವೀಲ್ ಮಾಡ್ತೀವಲ್ಲ ಅವಾಗ ನೋಡೋ ಹಯಗ್ರೀವನೇ ಬೇರೆ ಇರ್ತೀನಿ ಆಸ್ ಅ DHANVEER character ಆಗಿ. ಸೊ ಅದನ್ನ ತುಂಬಾ ಇಷ್ಟ ಮಾಡೋಕ್ಕೆ, ವರ್ಸಟೈಲಿಟಿ ಮೇಂಟೈನ್ ಮಾಡೋಕ್ಕೆ. ಸೊ ಅದರಿಂದ ಕಂಟೆಂಟ್ ನಾನು ಒಪ್ಕೊಂಡೆ.
ಒಟ್ಟಲ್ಲಿ ಸಿನಿಮಾ ಸಮೃದ್ಧಿಯಾಗಿರುತ್ತೆ.
ನಿಮ್ಮ ಬಾಯಾರಿ ಇವತ್ತು ಹೇಳಿದ್ರಲ್ಲ ಶುಕ್ರವಾರ, ಹಂಗೆ ಆಗಲಿ sir.
Okay sir, all the best.
Thank you sir, thank you so much sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.